ಗುಲಾಬಿ ಬಣ್ಣದ ಕೀಟಕ ಆಹಾರವೇನು? ಅದು ಹತ್ತಿ ಮಾತ್ರನೇ ತಿಂದು ಬದುಕುತ್ತದ? ಗುಲಾಬಿ ಬಣ್ಣ ಕೀಟಕ ಹತ್ತಿ ಕಾಯಲ್ಲಿ ಕೊರೆದು ಹತ್ತಿಯನ್ನು ತಿಂದು ಹತ್ತಿ ಬೆಳೆಯನ್ನು ನಾಶ ಮಾಡುತ್ತದೆ. ನೀವು ಚೆನ್ನಾಗಿ ನೋಡಿದರೆ ಗುಲಾಬಿ ಬಣ್ಣ ಕೀಟಕ ಇದು ಕೇವಲ ಹತ್ತಿಕಾಯಲ್ಲಿ ಇರುವ ಹತ್ತಿಯನ್ನು ತಿಂದು ಮಾತ್ರನೇ ತನ್ನ ಜೀವಿತ ಚಕ್ರವನ್ನು ಮುಗಿಸುತ್ತದೆ. ಅದಕ್ಕೆ ಗುಲಾಬಿ ಬಣ್ಣದ ಕೀಟಕ ಹತ್ತಿ ಬೆಳೆಯನ್ನು ಮಾತ್ರನೇ ಆಶಿಸುತ್ತದೆ, ಬೇರೆ ಬೆಳೆಯನ್ನು ಅಲ್ಲ. ಈ ಕೀಟಕವನ್ನು ಹೇಗೆ ಕಟ್ಟಡಿ ಮಾಡುವುದು? ನಾವು ಬೆಸಿಗೆಯಲ್ಲಿ ಹಳವಾಗಿ ಅಗಿಯ ಮಾಡಬೇಕು ಮತ್ತು ಬೆಸಿಗೆಯಲ್ಲಿ ಹತ್ತಿ ನಾಟಿ ಮಾಡಬಾರದು. ನಾವು ಬೆಸಿಗೆಯಲ್ಲಿ ಹತ್ತಿ ನಾಟಿ ಮಾಡಿಕೊಂಡರೆ ಈ ಗುಲಾಬಿ ಬಣ್ಣದ ಕೀಟಕಕ್ಕೆ ವರ್ಷದ ಪೂರ್ತಿ ಆಹಾರ ಮತ್ತು ಪೋಷಕ ಕೊಟ್ಟಿದ್ದವರಾಗುತ್ತೇವೆ. ಮತ್ತಿಷ್ಟು ಕೃಷಿ ಸಮಾಚಾರಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.